ಡಿಕೆ ಸಹೋದರರು ಹಾಗೆ ಶಾಸಕ ಮುನಿರತ್ನ ಸಂಘರ್ಷ ಏನಿದೆ ರಾಜ್ಯ ರಾಜಕಾರಣದಲ್ಲಿ ಹೊಸದೇನಲ್ಲ, ಅದು ಮದಗಜಗಳ ಕಾಳಗವೇ ಸರಿ. ಮೊನ್ನೆಯಷ್ಟೇ ನಡೆದಂತಹ ಬೆಂಗಳೂರು ನಡಿಗೆ ಕಾರ್ಯಕ್ರಮದಲ್ಲಿ ಡಿಕೆ ಶಿವಕುಮಾರ್ ಶಾಸಕ ಮುನಿರತ್ನ ನಡುವೆ ಒಂದು ದೊಡ್ಡ ಹೈಡ್ರಾಮಾವೂ ಸಹ ಸೃಷ್ಟಿಯಾಗಿತ್ತು. ಆರ್ ಆರ್ ನಗರ ಕ್ಷೇತ್ರದ ಜನತೆಗೆ ದೀಪಾವಳಿಯ ಪಟಾಕಿ ಹಂಚೋದಕ್ಕೂ ಸಹ ಮುಂದಾಗಿದ್ರು. ಈ ವೇಳೆ ಮುನಿರತ್ನಗೆ ದೊಡ್ಡ ಶಾಕ್ ಆಗಿದೆ. ತಮ್ಮ ಕಚೇರಿ ಬಳಿ ಪೊಲೀಸರು ಜಮಾಯಿಸಿದ್ದನ್ನ ನೋಡಿ ಅವರು ನಿಬ್ಬೆರಗಾಗಿದ್ರು. ಅಸಲಿಗೆ ಅಲ್ಲಿ ಆಗಿದ್ದಾದ್ರೂ ಏನು ಹಾಗಿದ್ರೆ ನೋಡ್ತಾ ಹೋಗೋಣ. ಎಸ್ ವೀಕ್ಷಕರೇ, ನೆಲ ಜಲ ಭಾಷೆಗಾಗಿ ಪ್ರಾಮಾಣಿಕ ಪತ್ರಿಕೋದ್ಯಮ ನೀವು ನೋಡ್ತಾ ಇದ್ದೀರಾ ಫೋಕಸ್ ಟಿವಿ. ಇದು ಈ ಕ್ಷಣದ ಸುದ್ದಿ, ನಾನು ನಿಶ್ಚಿತ. ರಾಜರಾಜೇಶ್ವರಿ ಕ್ಷೇತ್ರದಲ್ಲಿ ತಾರಕಕ್ಕೇರಿದ ಮದಗಜಗಳ ಕಾಳಗ. ದೀಪಾವಳಿಗೆ ಪಟಾಕಿ ಹಚ್ಚಲೆತ್ನಿಸಿದ ಮುನಿರತ್ನಗೆ ಖಾಕಿ ಶಾಕ್. ಪೊಲೀಸ್ ಅಧಿಕಾರಿಗಳಿಂದ ಶಾಸಕ ಮುನಿರತ್ನ ಕಚೇರಿಗೆ ಬೀಗ. ಪೊಲೀಸರೊಂದಿಗೂ ವಾಗ್ವಾದ ನಡೆಸಿದ ಶಾಸಕ ಮುನಿರತ್ನ. ಇದೆಲ್ಲ ಡಿಕೆಶಿ ಡಿಕೆಸು ತಂತ್ರ ಅಂದ್ರು ಬಿಜೆಪಿ ಶಾಸಕ. ಕುಸುಮಾಗಾಗಿ ನನ್ನ ತುಳಿಯುವ ಯತ್ನ ಅಂತ ಮುನಿರತ್ನ ಆರೋಪ. ಬೆಂಗಳೂರಿನ ರಾಜರಾಜೇಶ್ವರಿ ನಗರ ವಿಧಾನಸಭಾ ಕ್ಷೇತ್ರದ ರಣಾಂಗಣ ಮತ್ತೆ ಮುನ್ನೆಲೆಗೆ ಬಂದಿದೆ. ಕ್ಷೇತ್ರದ ಬಿಜೆಪಿ ಶಾಸಕ ಮುನಿರತ್ನ ಹಾಗೆ ಡಿಸಿಎಂ ಡಿಕೆ ಶಿವಕುಮಾರ್ ಜೊತೆಗೆ ಅವರ ಸಹೋದರ ಮಾಜಿ ಸಂಸದ ಡಿಕೆ ಸುರೇಶ್ ಸಂಘರ್ಷ ಇಂದೂ ನಿನ್ನೆಯದಲ್ಲ, ಹಲವಾರು ದಶಕಗಳದ್ದು. ಪ್ರತಿ ಚುನಾವಣೆ ವೇಳೆಯೂ ಸಹ ಇದು ಆಗಾಗ ಪ್ರತಿಧ್ವನಿಸ್ತಾನೆ ಇರುತ್ತೆ. ಇಬ್ಬರು ಮದಗಜಗಳಂತೆ ಕಾಳಗಕ್ಕೆ ಇಳಿತಾ ಕೂಡ ಬಂದಿದ್ದಾರೆ. ಇದು ಸದ್ಯಕ್ಕಂತೂ ತಾರ್ಕಿಕ ಅಂತ್ಯ ಮಾತ್ರ ಕಾಣುವಂತಹ ಯಾವುದೇ ಲಕ್ಷಣಗಳು ಗೋಚರಿಸಿಲ್ಲ. ಶತಾಯಗತಾಯ ಮುನಿರತ್ನ ಅವರನ್ನ ಸೋಲಿಸಿಯೇ ತೀರಬೇಕು ಅಂತ ಡಿಕೆ ಸಹೋದರರು ಮಾಡಿದಂತಹ ಪ್ರಯತ್ನಗಳು ಒಂದೆರಡಲ್ಲ. ಯಾವಾಗ ಕಳೆದ ಬಾರಿ ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಕ್ಷೇತ್ರದಲ್ಲಿ ಡಿಕೆ ಸುರೇಶ್ ಸೋತ್ರು, ಆಗ ಈ ದ್ವೇಷ ನೂರು ಪಟ್ಟು ಹೆಚ್ಚಾಯಿತು. ಆರ್ ಆರ್ ನಗರ ವಿಧಾನಸಭಾ ಕ್ಷೇತ್ರದಲ್ಲಿ ಬಿಜೆಪಿಗೆ ಹೆಚ್ಚು ಲೀಡ್ ಬಂದಿದ್ದು ಕೂಡ ಇದಕ್ಕೆ ಕಾರಣ ಇರಬಹುದು.
ಮುನಿರತ್ನ ಅವರನ್ನ ಶತಾಯಗತಾಯ ಸೋಲಿಸಿಯೇ ತೀರೋದಕ್ಕೆ ಡಿಕೆ ಬ್ರದರ್ಸ್ ಶಪಥ ಮಾಡಿದ್ರು. ಇದರ ಮುಂದುವರೆದ ಭಾಗವಾಗಿ ಮುನಿರತ್ನ ಅವರ ಪ್ರಾಬಲ್ಯವನ್ನ ಕುಗ್ಗಿಸೋದಕ್ಕೆ ಶತಪ್ರಯತ್ನವನ್ನ ಮಾಡ್ತಾನೆ ಬಂದಿದ್ದಾರೆ. ನಾನಾ ರಾಜತಂತ್ರಗಳನ್ನ ಹೆಣೆದಿದ್ದಾರೆ. ಕ್ಷೇತ್ರಗಳಲ್ಲಿ ಮುನಿರತ್ನ ಅವರ ಪ್ರತಿಸ್ಪರ್ಧಿ ಕುಸುಮಾ ಹನುಮಂತರಾಯಪ್ಪ ಅವರ ಪ್ರಾಬಲ್ಯ ಹೆಚ್ಚಿಸ್ತಾ ಬಂದಿದ್ದಾರೆ. ಇದಕ್ಕೆ ಮುನಿರತ್ನ ಅವರು ಕೂಡ ತಮ್ಮದೇ ಪ್ರತಿತಂತ್ರಗಳನ್ನ ರೂಪಿಸ್ತಾ ಬಂದಿದ್ದಾರೆ. ಪರಿಸ್ಥಿತಿ ಹೇಗಿದ್ದಾಗ ಕ್ಷೇತ್ರದ ಜನತೆಗೆ ಪಟಾಕಿಯನ್ನ ಹಂಚೋದಕ್ಕೆ ಮುಂದಾಗಿದ್ದ ಮುನಿರತ್ನಗೆ ಪೊಲೀಸರು ಶಾಕ್ ನೀಡಿದ್ದಾರೆ. ಲಕ್ಷ್ಮೀದೇವಿ ನಗರದಲ್ಲಿ ಇರುವಂತಹ ಶಾಸಕರ ಕಚೇರಿಗೆ ಬೀಗ ಹಾಕಿದ್ದಾರೆ. ಈ ವೇಳೆ ಮುನಿರತ್ನ ಪೊಲೀಸರ ನಡುವೆ ವಾಗ್ವಾದ ನಡೆದಿದೆ. ಸ್ಥಳದಲ್ಲಿ ಎಸಿಪಿ ಹಾಗೆ ಇಬ್ಬರು ಪೊಲೀಸ್ ಇನ್ಸ್ಪೆಕ್ಟರ್, ನಾಲ್ವರು ಎಸ್ಐ ಹಾಗೆ ಹಲವಾರು ಜನ ಪೊಲೀಸರು ಮೊಕಮನ ಹೂಡಿದ್ದಾರೆ. ಇದರ ಹಿಂದೆ ಕುಸುಮಾ ಹನುಮಂತರಾಯಪ್ಪ ಅವರ ಪಾತ್ರ ಇದೆ. ಡಿಕೆ ಸಹೋದರರೇ ಇದರ ಸೂತ್ರಧಾರರು ಅಂತ ಹೇಳಲಾಗ್ತಾ ಇದೆ. ದೀಪಾವಳಿಗೆ ಪಟಾಕಿ ಗಿಫ್ಟ್ ಅನ್ನ ನೀಡೋದಕ್ಕೆ ಮುಂದಾಗಿದ್ದ ಮುನಿರತ್ನ, ಆದ್ರೆ ಈಗ ಪೊಲೀಸರು ಅದಕ್ಕೆ ಬ್ರೇಕ್ ಅನ್ನ ಹಾಕಿದ್ದಾರೆ. ಕ್ಷೇತ್ರದಲ್ಲಿ ಒಕ್ಕಲಿಗ ಮತದಾರರೇ ಹೆಚ್ಚಿದ್ರು ಪ್ರತಿ ಬಾರಿಯೂ ಡಿಕೆ ಸಹೋದರರ ಪ್ರಾಬಲ್ಯವನ್ನ ಮೆಟ್ಟಿ ನಿಂತು ಗೆದ್ದು ಬರ್ತಾ ಇರುವಂತಹ ಮುನಿರತ್ನ ಜನತೆಗೆ ಮತ್ತಷ್ಟು ಹತ್ತಿರವಾಗ್ಬಿಡ್ತಾರೆ ಅನ್ನುವಂತಹ ಆತಂಕ ಡಿಕೆ ಸಹೋದರರು ಹಾಗೆ ಕಾಂಗ್ರೆಸ್ ಪರಾಜಿತ ಅಭ್ಯರ್ಥಿ ಕುಸುಮಾ ಹನುಮಂತರಾಯಪ್ಪ ಅವರಿಗೆ ಇದೆಯಾ ಅನ್ನುವಂತಹದಕ್ಕೆ ಇದು ಪುಷ್ಟಿಯನ್ನ ನೀಡ್ತಾ ಇದೆ. ಆದರೆ ಇದಕ್ಕೆಲ್ಲ ಮುಂದೆ ಉತ್ತರ ಸಿಗಬೇಕಾಗಿದೆ. ಇದಾಗಿತ್ತು ಈ ಕ್ಷಣದ ಅಪ್ಡೇಟ್ಸ್. ನೆಲ ಜಲ ಭಾಷೆಗಾಗಿ ನೋಡ್ತಾ ಇರಿ ಫೋಕಸ್ ಟಿವಿ.